ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರಾಗಲಿದ್ದಾರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಕೋರ್ಟ್ಗೆ ಹಾಜರುಪಡಿಸ್ತಾರೆ SIT ಅಧಿಕಾರಿಗಳು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರಾಗ್ತಾನೆ ಚಿನ್ನಯ್ಯ. ಬೆಳ್ತಂಗಡಿಯ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ SIT ಅಧಿಕಾರಿಗಳು. ಇವತ್ತು ಬಹುತೇಕ ಚಿನ್ನಯ್ಯಗೆ ನ್ಯಾಯಾಂಗ ಬಂಧನ ಸಾಧ್ಯತೆ ಇದೆ. ಇವತ್ತು maskman chinnayya SIT custody ಅಂತ್ಯವಾಗುತ್ತೆ. ಈ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಈ ಸಂದರ್ಭದಲ್ಲಿ SIT ಅಧಿಕಾರಿಗಳು ಏನಾದರೂ ಮತ್ತೊಮ್ಮೆ ಕಸ್ಟಡಿಗೆ ಕೇಳಿದ್ರೆ ಕಸ್ಟಡಿಗೆ ಕೊಡುವ ಅವಕಾಶಗಳಿದೆ. If in case ಏನಾದರೂ SIT ಅಧಿಕಾರಿಗಳು ಕಸ್ಟಡಿಗೆ ಕೇಳಲ್ಲ ಅಂತ ಆದರೆ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗುತ್ತೆ. ಈಗಾಗಲೇ 15 ದಿನಗಳ ಕಾಲ SITಗೆ ವಿಚಾರಣೆಗಾಗಿ ಈತನನ್ನು ಕಸ್ಟಡಿಗೆ ಕೊಡಲಾಗಿತ್ತು. ಬಟ್ ಈಗ ವಿಚಾರಣೆ ಅಂತ್ಯವಾಗಿದೆಯಾ ಗೊತ್ತಿಲ್ಲ. ಬಟ್ ಈತನ ಕಸ್ಟಡಿಯ ಅವಧಿ ಇದೆಯಲ್ವಾ, ಅಂತ್ಯವಾಗಿದೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದೀನಿ ಅಂತ ಹೇಳಿ ಕಂಪ್ಲೇಂಟನ್ನು ಕೊಟ್ಟು 164 ಹೇಳಿಕೆಯನ್ನು ದಾಖಲು ಮಾಡಿ ಅದಾದ ನಂತರ 16 ಸ್ಪಾಟ್ಗಳನ್ನು ತೋರಿಸಿ ಎಲ್ಲರಿಗೂ ಕೂಡ ಬುರುಡೆ ಕಥೆಯನ್ನು ಹೇಳಿದ್ದಂಥ ಚಿನ್ನಯ್ಯ ಸದ್ಯ SIT ಕಸ್ಟಡಿಯಲ್ಲಿದ್ದಾನೆ. ಈತನ SIT custody ಇವತ್ತು ಅಂತ್ಯವಾಗುತ್ತೆ. ಇದೇ ಕಾರಣಕ್ಕಾಗಿ ಇವತ್ತು SIT ಅಧಿಕಾರಿಗಳು ಚಿನ್ನಯ್ಯನನ್ನು ಕೋರ್ಟ್ಗೆ ಹಾಜರುಪಡಿಸ್ತಾರೆ. If in case ಏನಾದರೂ ಈತನನ್ನು ವಿಚಾರಣೆಗೆ ಒಳಪಡಿಸಬೇಕು, ಇನ್ನೂ ಕೂಡ ಸ್ಥಳ ಮಹಜರು ನಡೆಸಬೇಕು, ಹೀಗಾಗಿ ಮತ್ತೆ ಕಸ್ಟಡಿಗೆ ಕೊಡಿ ಅಂತ SIT ಅಧಿಕಾರಿಗಳು ಕೇಳಿದ್ರೆ ನ್ಯಾಯಾಧೀಶರು SIT ಕಸ್ಟಡಿಗೆ ಕೊಡಬಹುದು. ಇಲ್ಲ, ಈತನ ತನಿಖೆ ಅವಶ್ಯಕತೆ ಇಲ್ಲ ಅಂತ ಸೈಲೆಂಟ್ ಆದರೆ ನ್ಯಾಯಾಂಗ ಬಂಧನ ವಿಧಿಸುವ ಸಾಧ್ಯತೆ ಇದೆ. ಆಸ್ಪತ್ರೆಯಲ್ಲಿ ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟನ್ನು ಮಾಡಿಸ್ತಾರೆ. ಈಗಾಗಲೇ ಮೆಡಿಕಲ್ ಟೆಸ್ಟ್ ಕಂಪ್ಲೀಟ್ ಆಗಿದೆ. ಮೆಡಿಕಲ್ ಟೆಸ್ಟ್ ಬಳಿಕ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಬೆಳ್ತಂಗಡಿಯ ಆಸ್ಪತ್ರೆಯಲ್ಲಿ ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟ್ ಅನ್ನು ಮಾಡಿಸಲಾಗಿದೆ. ಬೆಳ್ತಂಗಡಿಯ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಇರುತ್ತೆ. ಮೆಡಿಕಲ್ ಟೆಸ್ಟ್ಗೆ ಈಗಾಗಲೇ ಅಧಿಕಾರಿಗಳು ಕರೆದುಕೊಂಡು ಹೋಗಿದ್ದಾರೆ. ಮೆಡಿಕಲ್ ಟೆಸ್ಟ್ ಆದ ನಂತರ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಿನ್ನಯ್ಯನನ್ನ ಕೋರ್ಟ್ಗೆ ಹಾಜರುಪಡಿಸ್ತಾರೆ SIT ಅಧಿಕಾರಿಗಳು. ನನಗಾಗಲೇ ಹೇಳ್ತಾ ಇದ್ದೆ, SIT ಅಧಿಕಾರಿಗಳ ಮನವಿಯ ಮೇಲೆ ಚಿನ್ನಯ್ಯನ ನ್ಯಾಯಾಂಗ ಬಂಧನವೋ ಅಥವಾ ಮತ್ತೆ ಕಸ್ಟಡಿಯೋ ನಿರ್ಧಾರ ಆಗುತ್ತೆ ಅಂತ. ಸದ್ಯಕ್ಕೆ ಚಿನ್ನಯ್ಯ ಕೊಟ್ಟಿರುವಂತಹ ಹೇಳಿಕೆಗಳ ಆಧಾರದಲ್ಲಿ ಒಂದಿಷ್ಟು ಮಂದಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಅವರು ಬಂದು ಈಗಾಗಲೇ ತಮ್ಮ ತಮ್ಮ ಹೇಳಿಕೆಗಳನ್ನು ದಾಖಲು ಮಾಡಿದ್ದಾರೆ. ಇದಲ್ಲದೆ ಚಿನ್ನಯ್ಯ ಬೆಂಗಳೂರಿಗೆ ಬಂದಿದ್ದ, ಜಯಂತ್ ನಿವಾಸದಲ್ಲಿ ಇದ್ದ ಅನ್ನುವ ಹೇಳಿಕೆ ಕೂಡ ಕೊಟ್ಟಿದ್ದ. ಅದಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರು ಕೂಡ ಕಂಪ್ಲೀಟ್ ಆಗಿದೆ. ಇನ್ನುಳಿದಂತೆ ಚಿನ್ನಯ್ಯ ಎಲ್ಲೆಲ್ಲಿದ್ದ, ಯಾರ್ಯಾರ ಸಂಪರ್ಕದಲ್ಲಿ ಇದ್ದ, ಇವುಗಳ ಬಗ್ಗೆ ವಿಚಾರಣೆ ನಡೀತಾ ಇದೆ, ತನಿಖೆ ಆಗಬೇಕಿದೆ. ಒಂದು ವೇಳೆ ಏನಾದರೂ ಅಧಿಕಾರಿಗಳು ಸದ್ಯಕ್ಕೆ ಈತನನ್ನು ವಿಚಾರಣೆ ಮಾಡುವ ಅವಶ್ಯಕತೆ ಇಲ್ಲ ಅನ್ನುವ ನಿರ್ಧಾರಕ್ಕೆ ಬಂದಿದ್ದರೆ ಆಲ್ಮೋಸ್ಟ್ 100ಕ್ಕೆ 100% ಚಿನ್ನಯ್ಯನಿಗೆ ನ್ಯಾಯಾಂಗ ಬಂಧನ ಆಗುತ್ತೆ. ನಿನ್ನೆ ಪ್ರಣವ್ ಮೊಹಂತಿಯವರು ಕೂಡ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನು ನಡೆಸಿದರು. ಆಗ ಒಂದು ನಿರ್ಧಾರಕ್ಕೆ ಬಂದಿರ್ತಾರೆ. ಮತ್ತೊಂದು ಕಡೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಚಿನ್ನಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾನಂತೆ. ನನ್ನನ್ನು ಬಳಸಿಕೊಂಡು ಧರ್ಮಸ್ಥಳಕ್ಕೆ ಕಳಂಕ ತರಲು ಹುನ್ನಾರ ನಡೆದಿತ್ತು, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಲು ಷಡ್ಯಂತ್ರ ಮಾಡಿದ್ದಾರೆ. SIT ತನಿಖೆಯ ಸಂದರ್ಭದಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿಯನ್ನು ಬಹಿರಂಗಪಡಿಸಿದ್ದಾನಂತೆ. ಯಾರು ಪಿತೂರಿ ಮಾಡಿದ್ದಾರೆ ಅಂತ ಇಂಚಿಂಚು ಮಾಹಿತಿಯನ್ನು ಕೊಟ್ಟಿದ್ದಾನಂತೆ. ಚಿನ್ನಯ್ಯ ಹೇಳಿಕೆ ಆಧರಿಸಿ ಸಾಕ್ಷ್ಯಗಳನ್ನು ಕೂಡ ಈಗಾಗಲೇ SIT ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. ತನಿಖಾಧಿಕಾರಿಯ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಚಿನ್ನಯ್ಯ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರಕ್ಕೆ ಪೂರಕವಾದ ಸಾಕ್ಷ್ಯ ಲಭ್ಯವಾಗಿದೆ. ಹೀಗಾಗಿ ಚಿನ್ನಯ್ಯನ SIT ಕಸ್ಟಡಿಗೆ ಕೇಳುವ ಸಾಧ್ಯತೆ ತೀರಾ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಬಹುತೇಕ ಚಿನ್ನಯ್ಯನಿಗೆ ನ್ಯಾಯಾಂಗ ಬಂಧನ ವಿಧಿಸುವ ಸಾಧ್ಯತೆ ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ. ನೋಡಿ, ಒಂದು ಕಡೆ SIT ಅಧಿಕಾರಿಗಳ ಮುಂದೆ ಇದೇ ಚಿನ್ನಯ್ಯ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನಂತೆ. ನನ್ನನ್ನ ಬಳಸಿಕೊಂಡು ಧರ್ಮಸ್ಥಳಕ್ಕೆ ಕಳಂಕ ತರುವಂತಹ ಕೆಲಸ ಆಗಿದೆ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರನ್ನ ತರುವ ಪ್ರಯತ್ನ ಆಗಿದೆ ಅಂತ ಹೇಳಿ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಜೊತೆಗೆ ಈತನ ಹೇಳಿಕೆಯ ಆಧರಿಸಿ ಒಂದಿಷ್ಟು ಮಂದಿಗೆ ನೋಟಿಸನ್ನು ಕೊಟ್ಟಿದ್ರು. ಅವರು ಬಂದು ಈಗಾಗಲೇ ತಮ್ಮ ತಮ್ಮ ಹೇಳಿಕೆಗಳನ್ನು ದಾಖಲು ಮಾಡಿದ್ದಾರೆ. ಇದರ ಜೊತೆಗೆ ಈತನ ಹೇಳಿಕೆಯ ಮೇಲೆ ಒಂದಿಷ್ಟು ಸ್ಥಳ ಮಹಾಜರು ಕೂಡ ಆಗಿದೆ. ಬೆಂಗಳೂರಿನಲ್ಲಿದ್ದಂಥ ಜಯಂತ್ ನಿವಾಸದಲ್ಲೂ ಕೂಡ ಸ್ಥಳ ಮಹಾಜರಾಯಿತು. ಅಲ್ಲೂ ಕೂಡ ಒಂದಿಷ್ಟು ವಸ್ತುಗಳನ್ನು ಸೀಸ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಸೊ ಈ ಎಲ್ಲ ಸಾಕ್ಷ್ಯಗಳನ್ನು ಸದ್ಯ ಸಂಗ್ರಹಿಸಿದ್ದಾರೆ. ಹೀಗಾಗಿ ಚಿನ್ನಯ್ಯನ SIT ಕಸ್ಟಡಿಗೆ ಕೇಳುವ ಸಾಧ್ಯತೆ ತೀರಾ ಕಡಿಮೆ ಅಂತ ಹೇಳಲಾಗ್ತಾ ಇದೆ. SIT ಕಸ್ಟಡಿಗೆ ಕೇಳಲ್ಲ ಅಂತ ಆದರೆ ಅದು ನ್ಯಾಯಾಂಗ ಬಂಧನ ಆಗುತ್ತೆ. ನ್ಯಾಯಾಂಗ ಬಂಧನವನ್ನು ವಿಧಿಸಬಹುದು ಕೋರ್ಟ್.
ಮತ್ತೊಂದು ಕಡೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಧರ್ಮಸ್ಥಳ ಪ್ರಕರಣದಲ್ಲಿ ಕೇರಳ ರಾಜಕಾರಣಿಯ ನಂಟು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಧರ್ಮಸ್ಥಳ ಪ್ರಕರಣದಲ್ಲಿ ಕೇರಳ ರಾಜಕಾರಣಿಯ ನಂಟಿದ್ಯಾ ಗೊತ್ತಿಲ್ಲ, ಬಟ್ ಈ ಬಗ್ಗೆ ತನಿಖೆ ಆಗಬೇಕಿದೆ. ಬುರುಡೆ ಗ್ಯಾಂಗ್ಗೆ ಸಾಥನ್ನ ಕೊಟ್ಟಿದ್ರ ಕೇರಳ ಸಂಸದ? ಕಮ್ಯುನಿಸ್ಟ್ ಪಕ್ಷದ ಸಂಸದನಿಗೆ ಎದುರಾಗುತ್ತಾ ಸಂಕಷ್ಟ? ಕೇರಳ ಎಂಪಿ ಬಳಿ ಬುರುಡೆ ಗ್ಯಾಂಗ್ ಹೋಗಿತ್ತು, ಬುರುಡೆಯನ್ನು ತೆಗೆದುಕೊಂಡು ಹೋಗಿತ್ತು. ಇದ್ರ ಬಗ್ಗೆ ಕೂಡ SIT ಅಧಿಕಾರಿಗಳ ತನಿಖೆಯಲ್ಲಿ ಬಹಿರಂಗವಾಗಿದೆ. ನೋಡಿ, ಕೇರಳ ಸಂಚು ಅಥವಾ ಕೇರಳ ಸಂಸದನ ಸಂಚಿದ್ಯಾ ಗೊತ್ತಿಲ್ಲ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಈ ಬುರುಡೆಯನ್ನ ಕೇರಳ ಸಂಸದನಿಗೂ ಕೂಡ ತೋರಿಸಲಾಗಿತ್ತು. ಆತನನ್ನ ಭೇಟಿಯಾಗಿ ಮಾತುಕತೆ ನಡೆಸಲಾಗಿತ್ತಂತೆ. SIT ಅಧಿಕಾರಿಗಳು ತನಿಖೆ ನಡೆಸುವಂತಹ ಸಂದರ್ಭದಲ್ಲಿ ಈ ವಿಚಾರ ಬಯಲಿಗೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಸಂತೋಷ್ ಕುಮಾರ್ ಕೇರಳ ಸಂಸದ, ಗಮನಿಸ್ತಾ ಇದ್ದೀರಲ್ವಾ, ಈತನಿಗೂ ಧರ್ಮಸ್ಥಳದ ಬುರುಡೆ ಗ್ಯಾಂಗ್ಗೂ ಒಂದು ನಂಟಿದೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಅಥವಾ ಷಡ್ಯಂತ್ರವನ್ನ ಯಾರೆಲ್ಲ ರೂಪಿಸಿದ್ದಾರಲ್ವಾ, ಆ ರೂಪಿಸಿದವರ ಭಾಗ ಈತ ಸಂತೋಷ್ ಕುಮಾರ್ ಕೂಡ ಈ ಷಡ್ಯಂತ್ರದಲ್ಲಿ ಭಾಗಿದಾರ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಸಂಸದ ಸಂತೋಷ್ ಕುಮಾರ್ಗೂ ಕೂಡ ಕುತ್ತು ಎದುರಾಗುತ್ತಾ? ಕಾರಣ ಏನು ಅಂತ ಹೇಳಿದ್ರೆ, ಕೇರಳಗೂ ಕೂಡ ಈ ಬುರುಡೆಯನ್ನ ತೆಗೆದುಕೊಂಡು ಹೋಗಿತ್ತು ಗ್ಯಾಂಗ್. ಸಂತೋಷ್ ಕುಮಾರ್ ಅವರನ್ನ ಭೇಟಿಯಾಗಿತ್ತು, ಅವ್ರ ಜೊತೆ ಮಾತುಕತೆ ನಡೆಸಿತ್ತು ಚಿನ್ನಯ್ಯ, ಗಿರೀಶ್ ಮಟ್ಟಣ್ಣನವರ್, ಜಯಂತ್. MP ಮುಂದೆ, ಅಂದರೆ ಸಂತೋಷ್ ಕುಮಾರ್ ಮುಂದೆ ಬುರುಡೆಯನ್ನ ಇಟ್ಟು ಷಡ್ಯಂತ್ರದ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರಂತೆ. SIT ಅಧಿಕಾರಿಗಳ ತನಿಖೆಯ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಕಮ್ಯುನಿಸ್ಟ್ ಪಕ್ಷದ ಸಂಸದ ಸಂತೋಷ್ ಕುಮಾರ್, ಈತನಿಗೂ ಈ ಬುರುಡೆ ಗ್ಯಾಂಗ್ಗೂ ಒಂದು ಸಂಬಂಧ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದರೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಶೆಟ್ಟಿ ಇವರೆಲ್ಲರೂ ಕೂಡ ಆ ಬುರುಡೆಯನ್ನು ತೆಗೆದುಕೊಂಡು ಸಂತೋಷ್ ಕುಮಾರ್ ಅವರನ್ನ ಭೇಟಿ ಆಗಿದ್ರಂತೆ. ಭೇಟಿಯ ಸಂದರ್ಭದಲ್ಲಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ಷಡ್ಯಂತ್ರವನ್ನ ನಡೆಸೋದು ಹೇಗೆ ಅನ್ನೋದರ ನಕ್ಷೆ ರೆಡಿಯಾಗಿತ್ತಂತೆ. ಈ ರೀತಿಯಾಗಿ ಒಂದಿಷ್ಟು ಮಾಹಿತಿ ಸಿಗ್ತಾ ಇದೆ.
ಇದರ ಬಗ್ಗೆ ಇನ್ನೂ ಕೂಡ ತನಿಖೆ ಆಗ್ತಾ ಇದೆ. ಸಂತೋಷ್ ಕುಮಾರ್ಗೂ ಕೂಡ ನೋಟಿಸನ್ನು ಕೊಡ್ತಾರಾ ಗೊತ್ತಿಲ್ಲ, ಬಟ್ ಇವರ ಲಿಂಕ್ ಇದೆ ಅನ್ನೋದು ಸದ್ಯದ ಮಾಹಿತಿ. ಸಂಕಷ್ಟ ಎದುರಾಗುತ್ತಾ ಅಂತ ಹೇಳಿದ್ರೆ ಮೇ ಬಿ ನೋಟಿಸನ್ನು ಕೊಡಬಹುದು, ಅಥವಾ ಇವ್ರಿಗೂ ಕೂಡ ವಿಚಾರಣೆಗೆ ಹಾಜರಾಗಿ ಅಂತ ನೋಟಿಸನ್ನು ಕೊಟ್ಟು ಅವರ ಹೇಳಿಕೆಯನ್ನು ದಾಖಲು ಮಾಡ್ಕೋಬೋದು. ಬಟ್ ಇವರು ಹೋಗಿದ್ರು ಅನ್ನೋದಕ್ಕೆ ಸಾಕ್ಷಿ ಇದೆಯಾ ಗೊತ್ತಿಲ್ಲ. ಬಟ್ SIT ಅಧಿಕಾರಿಗಳ ಮುಂದೆ ಈ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಈ ಆಯಾಮದಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇದಲ್ಲದೆ ಅಮಿತ್ ಶಾ ಅವರಿಗೂ ಕೂಡ ಪತ್ರವನ್ನ ಬರೆದಿದ್ರು ಅಂತ ಸಂತೋಷ್ ಕುಮಾರ್ ಅಮಿತ್ ಶಾಗೆ ಪತ್ರವನ್ನ ಬರೆದಿದ್ರು. ಧರ್ಮಸ್ಥಳ ಪ್ರಕರಣ NIAಗೆ ವಹಿಸುವಂತೆ ಕೇರಳ MP ಪತ್ರವನ್ನ ಬರೆದಿದ್ದ. ಕರ್ನಾಟಕ ಸರ್ಕಾರ SIT ರಚಿಸಿಲ್ಲ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ರು. ಚಿನ್ನಯ್ಯ ಹೇಳಿಕೆ ಬೆನ್ನಲ್ಲೇ ಪತ್ರವನ್ನ ಬರೆದಿದ್ದು. ಕೆಲ ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಪ್ರತಿಭಟನೆ ನಡೆಯುತ್ತಿವೆ. ಈವರೆಗೂ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಿಲ್ಲ. ಹೀಗಾಗಿ ಪ್ರಕರಣದ ತನಿಖೆಗೆ NIAನ್ನ ರಚನೆ ಮಾಡಿ ಅಥವಾ NIAಗೆ ಕೊಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ರು. ನೋಡಿ, ಈ ಹಿಂದೆ ಇದೇ ಸಂತೋಷ್ ಕುಮಾರ್ ಒಂದು ಪತ್ರವನ್ನ ಬರೆದಿದ್ರು. ನೋಡಿ, ಯಾಕೆ ಈ ಸಂತೋಷ್ ಕುಮಾರ್ ವಿರುದ್ಧ ಒಂದು ಆರೋಪ ಅಥವಾ ಅನುಮಾನ ವ್ಯಕ್ತವಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹಿಂದೆ ಈ maskman chinnayya ಬುರುಡೆಯನ್ನ ತಂದಿದ್ನಲ್ವಾ, ಬುರುಡೆಯನ್ನ ತಂದಂತಹ ಸಂದರ್ಭದಲ್ಲಿ ಇದೇ ಸಂತೋಷ್ ಕುಮಾರ್ ಅಮಿತ್ ಶಾ ಅವರಿಗೆ, ಕೇಂದ್ರ ಗೃಹ ಸಚಿವರಾಗಿರುವಂಥ ಅಮಿತ್ ಶಾ ಅವರಿಗೆ ಒಂದು ಪತ್ರವನ್ನ ಬರೆದಿದ್ರು. ನೋಡಿ, ಧರ್ಮಸ್ಥಳದಲ್ಲಿ ಸಾಕಷ್ಟು ವರ್ಷಗಳಿಂದ ಒಂದಿಷ್ಟು ಪ್ರತಿಭಟನೆ ಆಗ್ತಾ ಇದೆ, ಆದರೆ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿಲ್ಲ. ಹೀಗಾಗಿ ಈ ಪ್ರಕರಣವನ್ನು NIAಗೆ ಕೊಡಿ ಅಂತ ಹೇಳಿ ಕೇರಳದ ಸಂಸದರಾಗಿರುವಂಥ ಸಂತೋಷ್ ಕುಮಾರ್ ಪತ್ರವನ್ನು ಬರೆದಿದ್ರು. ಹೀಗಾಗಿ ಈತನ ವಿರುದ್ಧ ಅಥವಾ ಈ ಸಂಸದನ ವಿರುದ್ಧ ಈಗ ಅನುಮಾನ ವ್ಯಕ್ತವಾಗ್ತಾ ಇದೆ. ಈ ಸಂಸದನಿಗೂ ಈ ಬುರುಡೆ ಗ್ಯಾಂಗ್ಗೂ ಏನಾದರೂ ಸಂಬಂಧ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ನಡಿಬೇಕಿದೆ. ಒಂದು ಕಡೆ ತನಿಖೆ ಆಗ್ತಾ ಇದೆ, ಮತ್ತೊಂದು ಕಡೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೋಚಕ ತಿರುವು ಕೂಡ ಸಿಗ್ತಾ ಇದೆ. ಒಂದು ಕಡೆ ರೋಚಕ ತಿರುವು, ಏನಾ ತಿರುವು ಅಂತ ಹೇಳಿದ್ರೆ, ಒಂದು ಕಡೆ SIT ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ, ಮತ್ತೊಂದು ಕಡೆ ಇಡೀ ಪ್ರಕರಣಕ್ಕೆ ರೋಚಕ ತಿರುವು. SITಯಿಂದ ಬುರುಡೆ ಗ್ಯಾಂಗ್ಗೆ ಡ್ರಿಲ್ ಆಗ್ತಾ ಇದ್ದಂತೆ ಮತ್ತೊಂದು ಕಡೆ ಉದಯ್ ಜೈನ್ ದಯಾಮರಣಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೌಜನ್ಯ ಪ್ರಕರಣದ ಆರೋಪ ಹೊತ್ತಿರುವಂತಹ ಉದಯ್ ಜೈನ್ ಈಗ ದಯಾಮರಣ ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ SIT ವಿಚಾರಣೆಗೂ ಕೂಡ ಹಾಜರಾಗಿದ್ದ.
ವಿಚಾರಣೆಗೆ ಹಾಜರಾದ ಬೆನ್ನಲ್ಲೇ ದಯಾಮರಣಕ್ಕೆ ಪತ್ರವನ್ನ ಬರೆದಿದ್ದಾನೆ. ರಾಷ್ಟ್ರಪತಿಗಳಿಗೆ ಪತ್ರವನ್ನ ಬರೆದಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಧರ್ಮಸ್ಥಳ ಪ್ರಕರಣಕ್ಕೂ ಸೌಜನ್ಯ ಪ್ರಕರಣಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಈ SIT ರಚನೆಯಾಗಿದ್ದು ನಾಪತ್ತೆ ಪ್ರಕರಣಗಳ ತನಿಖೆ ಅಂತ ಹೇಳಿ. ಬಟ್ ನಾಪತ್ತೆ ಪ್ರಕರಣಗಳ ತನಿಖೆಯ ನಡುವೆ ಸೌಜನ್ಯ ಕೇಸ್ ರೀಓಪನ್ ಆಗುತ್ತಾ ಅನ್ನುವ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಸೌಜನ್ಯ ಅವರ ತಾಯಿ ಈಗಾಗಲೇ SIT ಅಧಿಕಾರಿಗಳಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈ ಚಿನ್ನಯ್ಯನಿಗೆ ಸೌಜನ್ಯ ಸಾವಿನ ಬಗ್ಗೆ ಮಾಹಿತಿ ಇತ್ತು, ಆದರೂ ಕೂಡ ಈತ 164 ಹೇಳಿಕೆಯಲ್ಲಿ ದಾಖಲು ಮಾಡಿಲ್ಲ, ಏನು ಕೂಡ ಪ್ರಸ್ತಾಪ ಮಾಡಿಲ್ಲ. ಸೊ ಈತನನ್ನ ವಿಚಾರಣೆಗೆ ಒಳಪಡಿಸಿ ಅಂತ ಹೇಳಿ, ಜೊತೆಗೆ ನನ್ನ ಮಗಳ ಅಂದರೆ ಸೌಜನ್ಯ ಕೇಸನ್ನು ಕೂಡ ತನಿಖೆ ಮಾಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದು. ಇದಾದ ಬಳಿಕ ಇದೇ ಸೌಜನ್ಯ ಪ್ರಕರಣದ ಆರೋಪ ಹೊತ್ತಿರುವಂತಹ ಉದಯ್ ಜೈನ್ ಈತನಿಗೆ SIT ಅಧಿಕಾರಿಗಳು ನೋಟಿಸನ್ನು ಕೊಟ್ಟಿದ್ರು. ಈ ನೋಟಿಸ್ ಕೊಟ್ಟಿದ್ದು ಸೌಜನ್ಯ ಪ್ರಕರಣಕ್ಕ ಅಥವಾ ಸದ್ಯ ನಾಪತ್ತೆ ಆಗಿರುವಂಥ ಪ್ರಕರಣದ ತನಿಖೆ ಭಾಗವಾಗ ಗೊತ್ತಿಲ್ಲ. ಬಟ್ ಈಗ ಉದಯ್ ಜೈನ್ ಒಂದು ಮನವಿಯನ್ನ, ದಯಾಮರಣ ಕೊಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. 13 ವರ್ಷಗಳ ನಂತರ ನನ್ನ ಹೆಸರು ತರಲಾಗ್ತಾ ಇದೆ, ಧರ್ಮಸ್ಥಳ ಪ್ರಕರಣದಲ್ಲಿ ನನ್ನ ಹೆಸರು ಬರ್ತಾ ಇದೆ, ಸಮಾಜದಲ್ಲಿ ನನ್ನನ್ನು ನೋಡುವ ದೃಷ್ಟಿ ಬದಲಾಗಿದೆ, ಅನುಮಾನದ ದೃಷ್ಟಿಯಿಂದ ನನ್ನನ್ನು ನೋಡಲಾಗ್ತಾ ಇದೆ. ದಯಾಮರಣ ಪತ್ರದಲ್ಲಿ ಹೀಗಂತ ಉದಯ್ ಜೈನ್ ಉಲ್ಲೇಖಿಸಿದ್ದಾರೆ. ನೋಡಿ, 13 ವರ್ಷಗಳ ನಂತರ ನನ್ನ ಹೆಸರನ್ನ ತರಲಾಗ್ತಾ ಇದೆ, ಧರ್ಮಸ್ಥಳ ಪ್ರಕರಣದಲ್ಲಿ ನನ್ನ ಹೆಸರು ಬರ್ತಾ ಇದೆ, ಸಮಾಜದಲ್ಲಿ ನನ್ನನ್ನು ನೋಡುವಂತಹ ದೃಷ್ಟಿ ಬದಲಾಗಿದೆ, ಅನುಮಾನದ ದೃಷ್ಟಿಯಿಂದ ನನ್ನನ್ನು ನೋಡಲಾಗ್ತಾ ಇದೆ ಅಂತ ಹೇಳಿ ದಯಾಮರಣ ಪತ್ರದಲ್ಲಿ ಉದಯ್ ಜೈನ್ ಉಲ್ಲೇಖಿಸಿದ್ದಾರೆ. ಒಂದು ಕಡೆ SIT ರಚನೆಯಾಗಿದೆ, ಧರ್ಮಸ್ಥಳದಲ್ಲಿ ನಾಪತ್ತೆ ಆಗಿರುವಂಥ ಪ್ರಕರಣಗಳ ತನಿಖೆ ಆಗ್ತಾ ಇದೆ. ಇದರ ನಡುವೆ ಚಿನ್ನಯ್ಯನ ಹೇಳಿಕೆಗಳನ್ನು ಆಧರಿಸಿ ಒಂದಿಷ್ಟು ಮಂದಿಗೆ ನೋಟಿಸನ್ನು ಕೊಡಲಾಗಿದೆ. ಇದೆಲ್ಲವುಗಳ ನಡುವೆ ಸೌಜನ್ಯ ಕೇಸ್ನ ಆರೋಪ ಹೊತ್ತಿರುವಂಥ ಉದಯ್ ಜೈನ್ ದಯಾಮರಣಕ್ಕೆ ಪತ್ರವನ್ನು ಬರೆದಿದ್ದಾರೆ.